ಸ್ನೇಹಿತರೆ, ನಾಳೆ ಗುರುವಾರ ರಾತ್ರಿ 8 ಗಂಟೆಯ ನಂತರ ಅರಿಶಿಣದ ನೀರಿನಿಂದ ಈ ಚಿಕ್ಕ ಪರಿಹಾರವನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ಪ್ರಶಾಂತತೆ ಇಲ್ಲ, ನೆಮ್ಮದಿ ಇಲ್ಲ, ಕೌಟುಂಬಿಕ ಸಮಸ್ಯೆಗಳು, ದಾಂಪತ್ಯ ಜೀವನದಲ್ಲಿ ಕಲಹಗಳು, ಅನಾರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ, ವಿದ್ಯಾಭ್ಯಾಸದ ಸಮಸ್ಯೆ, ವೃತ್ತಿ ಜೀವನದಲ್ಲಿ ಸಮಸ್ಯೆ, ವ್ಯಾಪಾರ ವಹಿವಾಟುಗಳಲ್ಲಿ ಸಮಸ್ಯೆ, ಏನೇ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಪರಿಹಾರವನ್ನು ನೀವು ರಾತ್ರಿ 8 ಗಂಟೆಯ ನಂತರ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಪರಿಹಾರವನ್ನು ಮನೆಯಲ್ಲೂ ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ನೀವು ವ್ಯಾಪಾರ ವಹಿವಾಟು ಮಾಡುವಂಥ ಸ್ಥಳದಲ್ಲೂ ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. 100% ನಿಮಗೆ ಈ ಒಂದು ಪರಿಹಾರ ಅದ್ಭುತವಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಫಲಿತಾಂಶವನ್ನು 100ಕ್ಕೆ 100ರಷ್ಟು ನಿಮಗೆ ಕೊಡುತ್ತೆ. ತಪ್ಪದೇ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಕಷ್ಟ ಸರ್ವೇ ಸಾಮಾನ್ಯವಾಗಿ ಪ್ರತಿ ಮನುಷ್ಯನಲ್ಲೂ ಇದ್ದೇ ಇರುತ್ತೆ. ಅದಕ್ಕೆ ತಕ್ಕ ಹಾಗೆ ಪರಿಷ್ಕಾರಗಳನ್ನು ನಾವು ಮಾಡ್ಕೊಳ್ಬೇಕಾಗುತ್ತೆ, ನಂಬಿಕೆಯಿಂದ ಮಾಡ್ಕೊಳ್ಬೇಕಾಗುತ್ತೆ. ಅದರಲ್ಲೂ ಅರಿಶಿಣ ಅನ್ನೋದು ಪರಮ ಪವಿತ್ರವಾದಂಥದ್ದು. ದೇವಾನುದೇವತೆಗಳಿಗೆ ಅರಿಶಿಣ ಅಂದರೆ ಅತ್ಯಂತ ಪ್ರೀತಿಕರ, ಮಂಗಳಕರವಾದಂಥ ಈ ಅರಿಶಿಣದಿಂದ ಈ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳೋದ್ರಿಂದ ಸರ್ವ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತೆ. ಈ ಒಂದು ಪರಿಹಾರವನ್ನು ಗುರುವಾರ ಅಂದರೆ ನಾಳೆ ಮಾಡ್ಕೊಳ್ಬೋದು, ಹಾಗೆ ಭಾನುವಾರ ಕೂಡ ಮಾಡ್ಕೊಳ್ಬೋದು ಸ್ನೇಹಿತರೆ. ನಿಮಗೆ ಬಂದಿರುವ ಸಮಸ್ಯೆಗಳೆಲ್ಲವೂ ಕೂಡ ನಿರ್ಮೂಲವಾಗುತ್ತೆ. ಸರ್ವೇ ಸಾಮಾನ್ಯವಾಗಿ ನೆಗೆಟಿವಿಟಿ ಅನ್ನೋದು ಪ್ರತಿ ಮನೆಯಲ್ಲೂ ಪ್ರತಿ ಮನುಷ್ಯನಲ್ಲೂ ಕೂಡ ಇದ್ದೇ ಇರುತ್ತೆ. ನಮಗೆ ಬಂದಿರುವಂತಹ ನೆಗೆಟಿವಿಟಿಯನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಂಡು ಪಾಸಿಟಿವಿಟಿಯಾಗಿ ಮಾಡ್ಕೊಳ್ಬೇಕಾಗುತ್ತೆ. ಧನಾತ್ಮಕ ಶಕ್ತಿಯನ್ನು ನಾವು ತಂದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಮನೆಯಲ್ಲಿ ನೆಗೆಟಿವಿಟಿ ಬಂತು ಅಂದರೆ ಮನೆಯಲ್ಲಿ ಇದ್ದಕ್ಕಿದ್ದಂಗೆ ಗಂಡ ಹೆಂಡತಿ ನಡುವೆ ಜಗಳ ಆಗ್ತಾ ಇರುತ್ತೆ, ನೆಮ್ಮದಿ ಇಲ್ಲದೆ ಇರಂಗಾಗುತ್ತೆ, ಪ್ರಶಾಂತತೆ ಇಲ್ದಂಗೆ ಇರುತ್ತೆ. ಹಾಗೆ ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕೂಡ ಸರಿಯಾಗಿ ಓದದೇ ಇರುವಂಥದ್ದು, ಎಡರು ತೊಡರುಗಳಾಗ್ತಾನೆ ಇರುತ್ತೆ. ಹಾಗೆ ಹಣದ ಸಮಸ್ಯೆಗಳು ವಿಪರೀತವಾಗುತ್ತೆ. ಇವತ್ತು ದುಡಿದಂಥ ಹಣ ಬಂದ ಹಣ ಬಂದ ಹಾಗೆ ಹೋಗ್ತಾ ಇರುತ್ತೆ. ಎಷ್ಟೇ ದುಡಿದ್ರೂ ಕೈಯಲ್ಲಿ ಬಿಡ್ಗಾಸು ನಿಲ್ಲೋದಿಲ್ಲ. ಅನಾರೋಗ್ಯ ಸಮಸ್ಯೆ ಆಗುತ್ತೆ, ದಿಢೀರಾಗಿ ಏನಾದರೂ ಅಪಘಾತಗಳಾಗುತ್ತೆ, ಏನಾದರೂ ಸಮಸ್ಯೆಗಳಾಗುತ್ತೆ. ದುಡಿದ ಹಣ ಕೈಯಲ್ಲಿ ನಿಲ್ಲೋದೇ ಇಲ್ಲ ಸ್ನೇಹಿತರೆ. ಸಾಲ ಮಾಡಬೇಕಾದಂಥ ಪರಿಸ್ಥಿತಿಗೆ ಬರಬೇಕಾಗತ್ತೆ. ಹೀಗಿರಬೇಕಾದ್ರೆ ಈ ಎಲ್ಲ ಪರಿಹಾರಗಳನ್ನು, ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರಗಳನ್ನು ನಾವು ಪರಿಹಾರ ಶಾಸ್ತ್ರದ ಮುಖಾಂತರವಾಗಿ ತಿಳಿದುಕೊಂಡು ಈ ಸಣ್ಣ ಪುಟ್ಟ ಪರಿಹಾರಗಳನ್ನು ಹೆಚ್ಚು ಖರ್ಚೇ ಇಲ್ದಿರುವಂಗೆ ಮನೆಯಲ್ಲಿರುವ ಪದಾರ್ಥಗಳಲ್ಲಿ ಮಾಡಿಕೊಳ್ಳುವಂಥ ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಖಂಡಿತವಾಗಿ ಈ ಪರಿಹಾರ ನೀವು ಮಾಡ್ಕೊಂಡ ನಂತರ ನಿಮ್ಮ ಜೀವನದಲ್ಲಿ ಎಲ್ಲವೂ ಶುಭವೇ ನಡೆಯುತ್ತೆ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಆರೋಗ್ಯ ಸಮಸ್ಯೆಗಳು ಕೂಡ ಸರಿ ಹೋಗುತ್ತೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ನೋಡ್ತೀರಾ, ವೃತ್ತಿ ಜೀವನದಲ್ಲಿ ಪ್ರಗತಿ ನೋಡ್ತೀರಾ, ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡ್ಕೊಳ್ತಾ ಹೋಗುತ್ತೆ ಸ್ನೇಹಿತರೆ. ನಂಬಿಕೆಯಿಂದ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕು. ಈ ಒಂದು ಪರಿಹಾರ ಅನಾದಿ ಕಾಲದಿಂದ ಬಂದಿರುವಂಥದ್ದು. ನಮ್ಮ ಗುರು ಹಿರಿಯರೆಲ್ಲ ಮಾಡಿ ಅದರಿಂದ 100ಕ್ಕೆ 100ರಷ್ಟು ಫಲಿತಾಂಶ ಪಡೆದ ನಂತರವೇ ಪರಿಹಾರ ಶಾಸ್ತ್ರಗಳ ಮುಖಾಂತರವಾಗಿ ಮುಂದಿನ ಪೀಳಿಗೆಗಳಿಗೆ ಇದನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ನೀವು ಆಶ್ಚರ್ಯ ಪಡ್ತೀರಾ ಈ ಒಂದು ಪರಿಹಾರ ಮಾಡ್ಕೊಂಡ ನಂತರ ಕೆಲವೇ ಕ್ಷಣಗಳಲ್ಲಿ ನಿರ್ಮೂಲವಾಗುವಂಥ ಕಷ್ಟಗಳನ್ನು ನಿರ್ಮೂಲ ಮಾಡುವಂಥ ಅದ್ಭುತವಾದಂಥ ಪರಿಹಾರ. ಅರಿಶಿಣಕ್ಕೆ ಅಂತಹ ಒಂದು ಶಕ್ತಿ ಇದೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಪರಿಹಾರವನ್ನು ರಾತ್ರಿ 8 ಗಂಟೆಯ ನಂತರವೇ ನೀವು ಮಾಡಿಕೊಳ್ಬೇಕು. ರಾತ್ರಿ ಸಮಯದಲ್ಲೇ ಮಾಡ್ಕೊಳ್ಳುವಂಥ ಪರಿಹಾರ ಸ್ನೇಹಿತರೆ ಇದು. ನೆಗೆಟಿವಿಟಿ ಅನ್ನೋದು ರಾತ್ರಿ ಸಮಯದಲ್ಲೇ ಬರುತ್ತೆ. ನೆಗೆಟಿವಿಟಿಯನ್ನು ರಾತ್ರಿ ಸಮಯದಲ್ಲಿ ಬಂದಂಥ ಸಂದರ್ಭದಲ್ಲಿ ಇದನ್ನು ನಾವು ರಾತ್ರಿ ಸಮಯದಲ್ಲೇ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಸಂಪೂರ್ಣವಾಗಿ ನೆಗೆಟಿವಿಟಿ ಹೊರ ಹೋಗುತ್ತೆ ಸ್ನೇಹಿತರೆ. ಈ ಒಂದು ಪರಿಹಾರವನ್ನು ನೀವು ಗುರುವಾರ ಅಂದರೆ ನಾಳೆ ರಾತ್ರಿ 8 ಗಂಟೆಯ ನಂತರ ಮಾಡ್ಕೊಂಡು ನೋಡಿ. ನೀವು ಇದನ್ನು ಪ್ರತಿ ಗುರುವಾರ ಕೂಡ ಮಾಡ್ಕೊಳ್ಬೋದು, ಅಮಾವಾಸ್ಯೆ ಪೌರ್ಣಮಿಯ ದಿನದಲ್ಲೂ ಮಾಡ್ಕೊಳ್ಬೋದು. ನಿಮಗೆ ಒಮ್ಮೊಮ್ಮೆನೆ ಒಮ್ಮೊಮ್ಮೆನೆ ಸ್ವಲ್ಪ ಸ್ವಲ್ಪನೇ ನಿಮಗೆ ಚೇತರಿಕೆ ಕಾಣ್ತಾ ಬರುತ್ತೆ. ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಏನೋ ಒಂದು ರೀತಿ ಮನಸ್ಸಲ್ಲಿ ನಿರಾಳತೆ ಕಾಣುತ್ತೆ, ಒಂದು ರೀತಿ ಸಂತೋಷ ಮನೆಯಲ್ಲಿ ಇರುತ್ತೆ, ಕುಟುಂಬದಲ್ಲಿ ನಗು ಇರುತ್ತೆ, ಯಾವುದೇ ರೀತಿ ಸಮಸ್ಯೆಗಳು ಇರೋದಿಲ್ಲ. ಬಂದ ಹಣ ಸಾಧ್ಯವಾದಷ್ಟು ನಿಮ್ಮ ಕೈಯಲ್ಲೇ ನಿಲ್ಲುತ್ತೆ. ಸಾಲ ಬಾಧೆಗಳಿದ್ರೆ ಅದು ಕೂಡ ಸಂಪೂರ್ಣ ನಿವಾರಣೆ ಆಗ್ತಾ ಹೋಗುತ್ತೆ. ಎಲ್ಲವನ್ನ ಕೂಡ ಸ್ನೇಹಿತರೆ ನಿವಾರಣೆ ಮಾಡುವ ಶಕ್ತಿ ಇದಕ್ಕಿದೆ. ನೀವು ನಂಬಿಕೆಯಿಂದ ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗತ್ತೆ ಅಷ್ಟೇ ಸ್ನೇಹಿತರೆ. ಇದಕ್ಕೆ ನೀವು ಮಾಡಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ರಾತ್ರಿ 8 ಗಂಟೆಯ ನಂತರ ಒಂದು ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಇದಕ್ಕೆ ನಾವು ಗಾಜಿನ ಲೋಟವನ್ನು ಬಳಸಬೇಕಾಗುತ್ತೆ. ಗಾಜಿನ ಲೋಟ ಅನ್ನೋದಕ್ಕೆ ಅದಕ್ಕೆ ಏನಂದರೆ ಟ್ರಾನ್ಸ್ಪರೆಂಟ್, ಅದು ಕಾಣತ್ತೆ, ಕುಜಕಾರಕ. ಹಾಗಾಗಿ ಗಾಜನ ಇದನ್ನ ಬಳಸಬೇಕು. ನೆಗೆಟಿವಿಟಿಯನ್ನು ಹೊರಹಾಕುವಂಥ ಶಕ್ತಿ, ಆಕರ್ಷಣೆ ಮಾಡುವಂಥ ಶಕ್ತಿ ಗಾಜಿಗಿದೆ. ಹಾಗಾಗಿ ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ. ಈ ಗಾಜಿನ ಲೋಟಕ್ಕೆ ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. ಮುಕ್ಕಾಲು ಭಾಗದಷ್ಟು ನೀರನ್ನು ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ 1 ಸ್ಪೂನಷ್ಟು ಕಲ್ಲುಪ್ಪನ್ನು ಹಾಕ್ಕೊಳ್ಳಿ ಸ್ನೇಹಿತರೆ. 1 ಸ್ಪೂನಷ್ಟು ಕಲ್ಲುಪ್ಪು, ಹಾಗೆಯೇ 1 ಸ್ಪೂನಷ್ಟು ಅರಿಶಿಣ. ಕಲ್ಲುಪ್ಪು ಅರಿಶಿಣ ಸರ್ವಶ್ರೇಷ್ಠವಾದಂತಹ ಒಂದು ಪದಾರ್ಥಗಳು. ನಮ್ಮ ನಿತ್ಯ ಜೀವನದಲ್ಲಿ ನಮಗೆ ಅನಿವಾರ್ಯವಾಗಿ ಅಗತ್ಯವಾಗಿ ಬೇಕಾಗಿರುವಂಥದ್ದು. ಇದಿಲ್ಲದೆ ಜೀವನವೇ ಸಾಗೋದಿಲ್ಲ ಅನ್ನುವಷ್ಟರ ಮಟ್ಟಕ್ಕೆ ಇದು ನಮಗೆ ಅತ್ಯಂತ ಪ್ರಮುಖವಾಗಿ ಬೇಕಾಗಿರುವಂಥದ್ದು. ಕಲ್ಲುಪ್ಪಿನಿಂದ ನಾವು ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬಹುದು, ಋಣಾತ್ಮಕ ಶಕ್ತಿಯನ್ನು ಹೊರಹಾಕ್ಬೋದು, ಹಣಕಾಸಿನ ವೃದ್ಧಿ ಮಾಡ್ಕೊಳ್ಬೋದು, ಲಕ್ಷ್ಮಿಯನ್ನು ಅನುಗ್ರಹಿಸ್ಕೊಳ್ಬೋದು. ಹಾಗೆ ಆಹಾರ ಪದಾರ್ಥದಲ್ಲಿ ಮುಖ್ಯವಾಗಿ ಬೇಕಾಗಿರುವಂಥ ಪದಾರ್ಥ ಕಲ್ಲುಪ್ಪು ಅನ್ನೋದು ಸರ್ವವೂ ನಮಗೆ ಅತ್ಯಂತ ಒಂದು ಪ್ರಧಾನವಾಗಿ ನಮ್ಮ ಜೀವನದಲ್ಲಿ ಬೇಕಾಗುವಂತಹ ಒಂದು ಪದಾರ್ಥ ಅಂತಲೇ, ಸರ್ವಕಾರಕ ಅಂತಲೂ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ಕಲ್ಲುಪ್ಪನ್ನು ನಾವು 1 ಸ್ಪೂನಷ್ಟು ತೆಗೆದುಕೊಳ್ಬೇಕು. ಇನ್ನು ಅರಿಶಿಣ ಮಂಗಳಕರವಾದಂಥ ಪದಾರ್ಥ, ದೇವಾನುದೇವತೆಗಳಿಗೆ ಇಷ್ಟವಾದಂಥ ಪದಾರ್ಥ. ಅರಿಶಿಣದಲ್ಲಿ ಎಷ್ಟು ಔಷಧೀಯ ಗುಣಗಳಿದೆಯೋ ಅಷ್ಟು ನಮ್ಮ ಆರೋಗ್ಯವನ್ನು ಕೂಡ ವೃದ್ಧಿಸುತ್ತೆ. ನಮ್ಮ ಮನೆಯಲ್ಲಿರುವಂಥ ಕೆಟ್ಟ ಶಕ್ತಿಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದೆ. ದೈವ ಶಕ್ತಿಯನ್ನು ತಂದು ಕೊಡುವಂಥ ಶಕ್ತಿ ಅರಿಶಿಣಕ್ಕಿದೆ. ಹಾಗಾಗಿ ಅರಿಶಿಣ 1 ಸ್ಪೂನಷ್ಟು ಬೇಕಾಗುತ್ತೆ ಸ್ನೇಹಿತರೆ. ಇದಕ್ಕೆ ಅರ್ಧ ಹೋಳಷ್ಟು ನಿಂಬೆಹಣ್ಣು ಬೇಕಾಗುತ್ತೆ ಸ್ನೇಹಿತರೆ. ಅರ್ಧ ಹೋಳು ನಿಂಬೆಹಣ್ಣನ್ನು ಈ ಒಂದು ಕಲ್ಲುಪ್ಪು ಮತ್ತು ಅರಿಶಿಣದ ನೀರಿನಲ್ಲಿ ಹಾಕ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಿಂಬೆಹಣ್ಣನ್ನು ನಾವು ಈ ಒಂದು ಪರಿಹಾರದಲ್ಲಿ ಬಳಸ್ತಾ ಇರೋದ್ರಿಂದ ನಿಂಬೆಹಣ್ಣು ಮನೆಯಲ್ಲಿ ಯಾವುದೇ ಕೆಟ್ಟ ಶಕ್ತಿ ಇರಲಿ, ನಿಮ್ಗೆ ಯಾರೇ ಮಾಟ ಮಂತ್ರ ಮಾಡಿರಲಿ, ಏನೇ ಕಣ್ಣು ದೃಷ್ಟಿ ನರದೃಷ್ಟಿ ಮಾಡಿರಲಿ, ಯಾರೇ ನಿಮ್ಮನ್ನು ಶಪಿಸಿರಲಿ, ಶಾಪವನ್ನು ನೀಡಿರಲಿ, ಏನೇ ತೊಂದರೆ ಆಗಲಿ, ಯಾವುದೇ ನೆಗೆಟಿವಿಟಿ ಎಲ್ಲೋ ತುಣಿದು ದಾಟೋ ಏನೋ ಒಂದು ಪರಿಹಾರ, ಏನೋ ಒಂದು ಸಮಸ್ಯೆಗಳನ್ನ ನೀವು ತಂದ್ಕೊಂಡಿದ್ರು ಕೂಡ ಅದೆಲ್ಲವನ್ನ ಪರಿಹಾರ ಮಾಡುವಂಥ ಶಕ್ತಿ ಈ ನಿಂಬೆ ಹಣ್ಣಿಗಿದೆ ಸ್ನೇಹಿತರೆ. ಹಾಗಾಗಿ ಅರ್ಧ ಹೋಳಷ್ಟು ನಿಂಬೆ ಹಣ್ಣನ್ನು ತೆಗೆದುಕೊಳ್ಬೋದು, ಒಂದನ್ನು ಕೂಡ ಹಾಕ್ಕೊಳ್ಬೋದು, ಅರ್ಧ ಹೋಳು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಅದರೊಳಗಡೆ ಹಾಕೋಬೇಕಾಗುತ್ತೆ. ಹಾಗೆಯೇ ಇದ್ರ ಜೊತೆಗೆ 5 ಲವಂಗ, ಒಂದೆರಡು ಚೂರಷ್ಟು ಚಕ್ಕೆ ಇಷ್ಟು ಬೇಕಾಗುತ್ತೆ ಸ್ನೇಹಿತರೆ. ಲವಂಗಕ್ಕೂ ಅಷ್ಟೇ ಸ್ನೇಹಿತರೆ, ನೆಗೆಟಿವಿಟಿಯನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಇದೆ. ಚಕ್ಕೆಗೂ ಅಷ್ಟೇ ಸ್ನೇಹಿತರೆ, ಋಣಾತ್ಮಕ ಶಕ್ತಿಯನ್ನು ತೆಗೆದುಕೊಂಡು ಧನಾತ್ಮಕ ಶಕ್ತಿಯನ್ನು ನೀಡುವಂಥ ಶಕ್ತಿ ಇದೆ. ಲಕ್ಷ್ಮಿಯನ್ನು ಅನುಗ್ರಹಿಸುವಂಥ ಶಕ್ತಿ ಈ ಪದಾರ್ಥಗಳಿಗಿದೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಚಕ್ಕೆ ಹಾಗೆಯೇ ಈ ಒಂದು 5 ಲವಂಗ ಇಷ್ಟನ್ನು ನಾವು ಬಳಸ್ಕೊಳ್ಬೇಕಾಗುತ್ತೆ. ಈ ಒಂದು ನೀರನ್ನು ನಾವು ಮನೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ, ನೀವು ಅಡುಗೆ ಮನೆಯಲ್ಲಿ ಇಡ್ಬೋದು. ಅಡುಗೆ ಮನೆಯಲ್ಲಿ ನಾವು ಆಹಾರವನ್ನು ಮಾಡ್ಕೋತೀವಿ. ಅಡುಗೆ ಮನೆಯಲ್ಲಿ ಸರ್ವೇಸಾಮಾನ್ಯವಾಗಿ ದಾರಿದ್ರ್ಯ ಬಂದು ನೆಲೆಯೂರುವಂಥದ್ದು ಅಡುಗೆ ಮನೆಯಲ್ಲಿ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಅಡುಗೆ ಮನೆಯಲ್ಲಿ ಕೂಡ ಇಟ್ಕೊಳ್ಬೋದು, ನೀವು ಬೀರು ಇಡುವಂಥ ಜಾಗದಲ್ಲಿ ಇಟ್ಕೊಳ್ಬೋದು, ಹಾಲಲ್ಲಿ ಕೂಡ ಇಟ್ಕೊಳ್ಬೋದು ಸ್ನೇಹಿತರೆ. ನಿಮಗೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ, ಯಾರಿಗೂ ಕಾಣದೇ ಇರೋ ಥರ, ಅಂದರೆ ಯಾರು ಕೈ ಕಾಲು ತಾಗದೇ ಇರೋ ಥರ ಒಂದು ಎತ್ತರವಾಗಿರುವಂಥ ಜಾಗದಲ್ಲೋ ಅಥವಾ ಎಲ್ಲಾದರೂ ಒಂದು ಮೂಲೆಯಲ್ಲೋ ನೀವು ಇಟ್ಬಿಡಿ ಸ್ನೇಹಿತರೆ. ಖಂಡಿತ ಸ್ನೇಹಿತರೆ, ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡ್ರಿ ಅಂದರೆ ಅದ್ಭುತವಾಗಿ ನಿಮ್ಮ ಜೀವನ ಬದಲಾಗುತ್ತೆ, ಕಷ್ಟಗಳೆಲ್ಲವೂ ನಿರ್ಮೂಲವಾಗುತ್ತೆ, ಹಣದ ವೃದ್ಧಿ ಆಗ್ತಾ ಹೋಗುತ್ತೆ, ದಿನದಿಂದ ದಿನಕ್ಕೆ ವಿಪರೀತವಾದಂಥ ಧನಾಕರ್ಷಣೆ ಆಗುತ್ತೆ. ಕೆಲವೇ ಕ್ಷಣಗಳಲ್ಲಿ ನಾವು ಮೈ ಮನಸ್ಸು ಬದಲಾಗುತ್ತೆ, ಖುಷಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ ಮನೆಯಲ್ಲಿ. ಮಾರನೇ ದಿನದಿಂದನೇ ನಿಮಗೆ ಯಾವುದೋ ಒಂದು ಮೂಲದಿಂದ ಹಣ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಂಡ ನಂತರ ನೀವು ಆಶ್ಚರ್ಯ ಪಡ್ತೀರಾ. ಇದನ್ನು ಪ್ರತಿ ವಾರ ನೀವು ಮಾಡ್ಕೊತಾ ಹೋದ್ರಿ ಅಂದರೆ, ವಿಪರೀತ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಿ ಅಂದರೆ ಎಲ್ಲವೂ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಮರುದಿನ ಬೆಳಗ್ಗೆ ಎದ್ದ ತಕ್ಷಣವೇ ಇದನ್ನು ತೆಗೆದುಕೊಂಡು ಹೋಗಿ ಯಾರು ತುಳಿದಿಲ್ದಿರುವಂಥ ಜಾಗದಲ್ಲಿ ಒಂದು ಡ್ರೈನೇಜ್ಗಾಗಲಿ ಅಥವಾ ಯಾವುದಾದ್ರೂ ಹಸಿರು ಗಿಡದ ಕೆಳಗಾಗಲಿ ನೀವು ಇದನ್ನು ಹಾಕ್ಬಿಟ್ರೆ ಆಯಿತು ಸ್ನೇಹಿತರೆ. ಸಿಂಪಲ್ ಮೆಥಡು, ಆರಾಮಾಗಿ ಮಾಡ್ಕೊಳ್ಳಿ, ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಕಷ್ಟವನ್ನು ದೂರ ಮಾಡ್ಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿ. ಧನ್ಯವಾದಗಳು.